ಒಂದಿಯೇರು ಮಂಡೆ ಮಂಡೆಜ್ಜ ಕರ್ರ ಕರ್ರ ತೆನಾಲಿ ರಾಮೇನ ಬಾರಿ ಸ್ಯಾಡ್ ಅದು ಚಾಪರಂದಲ್ಲಿ ಅರೆಗು ಹುಷಾರಿಜ್ಜಿಗೆ ಸ್ವರ ಅಜ್ಜಿಗೆ ಅರ್ನ ಸ್ವರ ಪೋತುಂಡು. ಸಚಿವೇರು ಪಿರ ಕೈ ಕಟ್ಟದು ತೂವೊಂದು ಪೋವೊಂದುಲ್ಲೆರ್ ಬೇಲೆ ಮಾತ ಆವೊಂದುಂಡಾ ಅಂದ್. ಚೈತ್ರ ನನ್ನನ್ನು ಬಿಟ್ಟು ಹೋಗ್ತಿದ್ದಾಳೆ. ಚೈತ್ ಬುಲಿಪುನಿ.
आप जल्दी से दो मिलियन सब्सक्राइबर्स कर दो B K creation YouTube channel.
O Hi, welcome back to B K Creation YouTube channel. ಇನಿ ಅತ್ತಿಗೆ ಬೊಕ್ಕ ಚೈತ್ರನ್ ಇಲ್ಲಡೆ ಕಡಪುರ್ರೆ. ಅಂಚಾದ್ ಇನಿ ಒಂಚೂರು ಅಡಿಗೆ ಮಾತ ಆವೊಂದುಂಡು, ಪ್ರಿಪರೇಷನ್ ಮಾತ ಆವೊಂದುಂಡು. ಒಂಜೊಂದು ಸೈಡ್ ಒಂಜೊಂಜಿ ಬೇಲೆ ಆವೊಂದುಂಡು. ಅಂಚ ಇನ್ನೊಂಜಿ ಗಮ್ಮತ್ ಅಕ್ಲೆನ್ ಇಲ್ಲಡೆ ಕಡಪುರ್ರೆ, ಅಕ್ಲೆನ ಅಪ್ಪ ಇಲ್ಲಡೆ. ಅಂಚ ಪೂರ ಐಟಮ್ಸ್ ರೆಡಿ ಆವೊಂದುಂಡು. ನಮ್ಮ ಕ್ಯಾಬೇಜ್ ಮೂರ್ನೆಟ್ ಚೂರು ಬಿಸಿ ಆತ. ಅಂಚನೆ ಪೊಪ್ಪ ಅಲ್ಪ ಪಾಯಸಗ ರೆಡಿ ಮಲ್ತೊಂದುಲ್ಲೆರ್. ಅಂಚನೆ ಉಲೈ ಒಂಜೊಂಜಿ ಬೇಲೆ ಆವೊಂದುಂಡು ಮಾತೆರ್ನಲ. ಅಂಚ ತೂಕ. ಚೈನೀಸ್ ಕತ್ತಿ, ಚೈನೀಸ್.
ओ कत्ती.
ಚೈನೀಸ್ ಕತ್ತಿ.
हाँ.
ಚೈನೀಸ್ ತಗೋಣ. ಮಾಮೂಲು ಪಾಯಸ ಅನ್ಕೊಂಡಲ್ಲ ದೆಪ್ಪು. ಒಂದಿಯೇರು ಮಂಡೆ ಮಂಡೆಜ್ಜ ಕರ್ರ ಕರ್ರ ತೆನಾಲಿ ರಾಮೇನ ತೆನಾಲಿ ಚೈತ್ರ. ಕ್ಯಾಬೇಜ್ ಮೂರ್ನಾಗ ಐಟ್ ಇಂಚ ಪಸುರುತ ರಡ್ಡು ಮೂಜಿ ಲೇಯರ್ ದೆಪ್ಪೊಡಿಗೆ ದೆಪ್ಪೊಡಿಗೆ ಅತ್ತ ದೆಪ್ಪೊಡು. ಅವು ದೆತ್ತನೆಟ್ ನಮಕೊಂಜಿ ಕಾಲು ಕೆಜಿ ಐಟೆ ಪೋಂಡು. ಅವು ತೂಲೆ ನಮಕೊಂಜಿ ಲಾಸ್ ನಂಕೊಂಜಿ ಒಂಜಿ ಕಾಲು ಕೆಜಿ ನೆಟ್ಟೆ ಪೋಂಡು ಖಾಲಿ ಆಯ್ತ ಚೋಲಿಡೆ ಮೊಕ್ಕ ನಮಕ್.
ಪೂರ ಜೋಲಿ.
ಆ?
ಪೂರ ಜೋಲಿ.
ಪೂರ ಚೋಲಿ ದೆಪ್ಪೊಡಿಗೆ.
ಬೊಕ್ಕಲಾಯ್ತು ಪೂಂಜಿಲಿ ಅದು ಅನ್ಪುಂಡು.
ಅಂಚ ತಂದು ರಡ್ಡು ಚೋಲಿ ವೇಸ್ಟ್ ಆತ, ಅಲಕ್ಕ ವೇಸ್ಟ್ ಆತ, ಅವು ಯೂಸ್ ಇಜ್ಜದ ಸುರುತ್ತ.
ಒಂದು ಅರೆಗಾಲಡು ಸೆಕೆ ಅನ್ನಾಗ ಮಂಡೆ ಖಾಲಿ ಇತ್ತನಾಗ್ಲಿ ಇಂಚ ದೀವೊಡು ಮಂಡೆ ಕೂಲ.
ಅವು ತರಕದ ಎರಾಪಣಿಗೆ ಸೆಕೆಕ್ ಬೋರ್ಮಂಡೆ ನಕ್ಲೆ ಬಾರಿ ಅಡ್ಡೆಗೆ. ಪ್ರಮಿಲತ್ತಿಗೆ ಬನ್ನಿ. ರಡ್ಡ್ ಮರ್ಮಲಲ್ಲೆನ ಜಂಟಿ ಆಶ್ರಯ ಬೇಲೆ ಒಂದುಂಡು. ಮತ್ತ ಅಜ್ಜ ದಾದ ಅಂತ ಅಂದಾಜ ಅಪ್ಪುಜಿ. ನುಪ್ಪುಗು ನೀರು ದೀಪನ ಅಂಚ ಬಾರಿ ಬೇಲೆ ಬಾರಿ ಬೇಲೆ ರಡ್ಡ್ ಮರ್ಮಲಲ್ಲೇನ. ಕುವೈಟ್ ದಾರ ಮೂಲ ಕನಕ ತುಂಬ ಒಂದು ಪೋವೊಂದುಲ್ಲೆರ್. ಪಾಪ ಸಮ್ಮಾನದ ಸೇವೆ.
ಸಮ್ಮಾನದ ಸೇವೆ.
ಪ್ರಮಿಲತ್ತಿಗೆ ಅರ್ಕಂಜಿ ದೆಪ್ಪೆರೆ ಅರಿಗೊನ ಒಂದುಲ್ಲೆರ್. ಅರ್ಕಂಜಿ ದೆಪ್ಪುನ ಇಂಚ ಒಂಜಿ ಪಂದೂರು ಪೇರ್ತು ನಂಕ್. ಸಬ್ಸ್ಕ್ರೈಬರ್ಸ್ ಮಾತೆರ್ಲ ತೂಲೆ, ಅರ್ಕಂಜಿ ಇಂಚ ದೆಪ್ಪುನ್ ಪಂಡದು ಪ್ರಮಿಲತ್ತಿಗೆ ಪಂದ್ ಕೊರ್ಪೇರ್ಗೆ. ಸೊರು ನೀರು ಪಾಡೋಡಿಗೆ ಐಡ್ದ ಬಕ್ಕ
ನೀರೊಂಜಾರು
ಸೊರು ನೀರು ಪಾಡೋಡಿಗೆ ಅಂಚ ಬೊಕ ಐಡ್ದಕ ದೇರ್ಪೊಡು ಅಂಚ.
ನಮಗೆ ಕೈಗೆ
ರಡ್ಡ್ ಕೈನ್ ಯೂಸ್ ಮಂತದು ಅರಿನ ದೆಕ್ಕೊಡು ಕ್ಲೀನ್ ಅವಡಿಗೆ.
ಹ್ಮ್
ಪನ್ಲೆ ಯಾ ಪನ್ಪಿನ ಈರ್ ಪನೊಡು.
ಶೋಕ್ ಅವಡು ಕ್ಲೀನ್ ಅವಡು
ಕ್ಲೀನ್ ಅವಡು ಅರ್ಕಂಜಿ ಪೂರ ಪೋಡು. ಕುರೆ ಮಾತ ಅರಿಟು ಕುರೆ ಇತ್ತು ನಾವು ಪೂರ ಪೋಡಿಗೆ.
ಪೋಡು. ನೆಕ್ಸ್ಟ್ ಕೂಡ ದೆಕ್ಕರಂಡ ಒಂಜೆ ಪೋಪುಜಿ.
ಏತ್ ಲೇಯರ್?
ಓ ನಮಕ್ ಒಂಜಿ ಸೇರಣ ಒಂದು ಮೂಜಿ ಲೇಯರ್ ಯಾರು ಇತ್ತೆ ಜಾಸ್ತಿ ಬೋಡವ ಅಂತ ಜಾಸ್ತಿ ಉಂಡತೆ ನಾಲ್ ಸೇರ್ ನಾಲಾರು ಸೇರ್ ಮುಟ್ಟ ಪಾಡಿಯರು.
ಹ್ಮ್ ಇತ್ತೆ ಒಂದಿಟ್ಟು ಏತುಂಡು ಜಾಸ್ತಿ ಉಂಡಾ? ಹ್ಮ್ ಅವು ಬೊಕ ಅಂಚ ಮೈಪುನ ಕೈ ಬತ್ತೋರ್ಚ?
ಅವು ಫಸ್ಟ್ ಸ್ಲೋಲಿ ಗುಚ್ಚುವತೆ, ಸೊ ಕೈ ಪತ್ತನ ಅವಶ್ಯಕತೆ ಇಜ್ಜಿ.
ಹ್ಮ್ ಇಚ್ಚಿ ಸ್ಪೀಡ್ ಗುತ್ತನ ಬತ್ತೋರ್ತೆ.
ಸ್ಪೀಡ್ ಗುಚ್ಚಿ
ಒಂಜಿ ಅರೆಲ್ಲ ತಿರ್ತು ಬೋರ್ರೆ ಅಲ್ಲಿ ಮಾತೆಲ್ಲ ಅಬ್ಸರ್ವ್ ಮಲ್ಪಲೆ ತಿರ್ತು ಬೋರ್ನ ಕೇಸ್ ಪಾಡ್ಕ
ಬೋಂಡ ಪಲ್ಲೆವ
ಕಮೆಂಟ್ಸ್ ಬಾಕ್ಸ್ ಮಾಡ್ಲೆ ಅರೆ ಒಂಜಿ ಬೋರ್ದು ನಂಡದು
ಐನ್ ಕಟ್ ಮಾಡ್ಲೆ.
ಇದೊಂದು ಕಟ್ ಮಾಡಿ ಆಯ್ತಾ. ಎಂಕಲ್ನ ಮಲ್ಲ ಅತ್ತಿಗೆ ಇನಿ ಬಾರಿ ಸ್ಯಾಡ್ ಅದು ಚಾಪರದಲ್ಲಿ ಅರೆಗು ಹುಷಾರಿಜ್ಜಿಗೆ ಸ್ವರ ಅಜ್ಜಿಗೆ ಅರ್ನ ಸ್ವರ ಪೋತುಂಡು. ಅಂಚ ಅದು ಆ ರೀತಿ ಚಾಪಾರೊಂದುಲ್ಲೆರ್. ಐಡ್ದಕ್ಕ ರೆಸ್ಟ್ಗೆ ಅರೆಗೆ ರೆಸ್ಟ್ ಇನಿ ಇನಿ ರಜನಾ ರಜ ಜಾಲಿ ಜಾಲಿ ಜಾಲಿ.
ಅಡಿಗೆ ಮನ್ಪೆರೆ ಪೂರ್ವಿಕ್ ಜತ್ತೆ, ಪೂರ್ವಿಕ್ ಬತ್ತೆ ಅಡಿಗೆ ಮಲ್ಪೆರೆ. ಪೂರ್ವಿಕ್ ಅಡಿಗೆ ಅಂಡ ಅಡಿಗೆ ಅಂಡ ಅಡಿಗೆ ಆ ದಾದನಾ ನಾಡೊಂದುಲ್ಲೆ ದಾಮ ದಾದ ನಾಡನು.
ಹಾಕಿ ಬಂದ.
ಓಯ್ ಕೈ ಬಾಡೊಡ್ಚಿ ಮಾರಾಯ. ಪೂರಿಕ್ ಚಾಮದ ಪರ್ದ್ ಪಾಯಸ ಮಲ್ಪ ನಿನ್ನ ತುಯ್ಯರ ಬೈದಿನಿ ಅದ ಅದ. ಪೂರಿಕ್ ಹಾಯ್ ಬಲ್ಲೆ, ಹಾಯ್ ಬಲ್ಲೆ.
I
ಅಬ್ಬೋ ಅದಾನ ಅದು ಡಲ್ಲ ಅದು. ಹಾಯ್ ಖುಷಿ ಇಟ್ಟು ಬಲ್ಲೆ, ಖುಷಿ ಇಟ್ಟು ತೆಲ್ತಂದು hi.
T I
ಯಾವ ಕೋಲಿ ಪೂರ ತೋಚಿನಿ,
I
ಪೂರ ಕೋಲಿ ತೋಚಿನಿ. ಚಾಪಾರಿರ ಕೇಳ್ನೆ
I I
ದಾದ ಚಾಗ್ ಚಾಗ್ ದಾದ ಜ್ವರ ಕಮ್ಮಿ ಅಂಡಿರೇಗ ಕಮ್ಮಿ ಅಂಡ ಕೋಳೆ ಮರ್ದು ಬರ್ಯಾರ ಅಂದ. ಈರ್ನೆಲ್ಲ ವಾಯ್ಸ್ ಡೌನ್ ಆತಂಡು, ಈರ್ನೆಲ್ಲ ವಾಯ್ಸ್ ಚೇಂಜ್ ಆತಂಡು. ಹಾ ಎರಡು ಮಾತಿರ್ಬ. ಈರ್ನೆಲ್ಲ ವಾಯ್ಸ್ ಚೇಂಜ್ ಆತಂಡು ದಾನೆ ಮದ್ದು ಬರಂದಾತಾವ್. ಮುಳು ಪಪ್ಪ ಬಜ್ಜೆ ಪೇರಸರ ಶುರು ಮಾಡ್ತೀರಿ. ಐತೊಟ್ಟಿಗೆ ಪಾಯಸ ರೆಡಿ ಆವೊಂದುಂಡು. ರಡ್ಡ್ ರಡ್ಡ್ ಬೇಲೆ ಒಟ್ಟಿಗೆ. ಪೂರ್ಯಕ್ಕೆ ದೂರಡು ತೂವೊಂದುಲ್ಲೆ. ಮುಳು ಸುಂದರಕ್ಕ ಸೂಮಲ್ ತಂದುಲ್ಲೇರು. ಸುಂದರಕ್ಕ ಅಡಿಗೆ ಅಂಡ
ಅಡಿಗೆ ಹಾಕು ಸೂ ಹಾಕು ಸೂ ಹಾಕು ಅಡಿಗೆ ಹಾಕು ಚೀಟಿಗಾಗ ಹಾ ಸೂ ಮಾಡ್ಕೊಡಕ್ಕೆ ನೀರಾಗ ಬೈಪುಡವು ಅಡಿಗೆ ಹಾಕುನ ಇಕ್ಕಲ್ಲಿ ಗೋನಗಲ್ಲಿ ನೀರು ದೀನ ನುಪ್ಪುಗು ಅವನ ಬೆಚ್ಚ ಅವರು ಅರಿ ಬಾಡೋಡು ಸ್ಪೆಷಲ್ ದಾದ ಸ್ಪೆಷಲ್ ಕ್ಯಾಬೇಜ್ ಉಪ್ಪು ಕರಿ ಕಡಲೆ ಬಲ್ಲೆ ರಾಜವು ಬೊಕ್ಕ ಕೋರ್ದ ರಸ ಕೋರಿ ಸುಕ್ಕ ಬೊಕ್ಕ ಟೊಮೆಟೊ ಸಾರು ಬೊಕ್ಕ ಅಡ್ಡೆ ಕೊಟ್ಟಿಗೆ ದಾದ
ತೂವೆ ಆತಿಜಿಗೆ ಅಂಚಾದು ನೀರು ದಿನ ಯಾತ್ರೆಗೆ. ದಾದ ಮಾತ ಸ್ಪೆಷಲ್ ಇನಿ ದಾದ ಮಾತುಂಡು? ಹಾ ಹಾ ಹ್ಮ್ ಹ್ಮ್ ಆ ಆತಿ ಕೊಡಿಗೆ ಯಾವ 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 ಅಂಚ ಆತು ಮಾತ ಸ್ಪೆಷಲ್ ಇನಿ ರೆಡಿ ಆಯರ ಉಂಡು. ಅಂಚ ಒಂಜೊಂಜಿ ಬೇಲೆ ಆವೊಂದುಂಡು. ಅಂಚ ಹ್ಮ್ ಮೂಲೊಂಜಿ ಅರೆಪು ಸಣ್ಣ ಆವೊಂದುಂಡು. ಸಚಿವೇರು ಪಿರ ಕೈ ಕಟ್ಟದು ತೂವೊಂದು ಪೋವೊಂದುಲ್ಲೆರ್ ಬೇಲೆ ಮಾತ ಆವೊಂದುಂಡ ಅಂದ್ ಸಚಿವೇರು. ಮ್ಯಾನೇಜರ್ ಮ್ಯಾನೇಜರ್
ಚೂರು ನೀರು ಮುರಿಯ ನೀರು ಮೂರ್ತಿ ನೀರು
ನೀರುಳ್ಳಿ ಏರ್ ಮೂರ್ನಿ
ಮೂರು ಮುರಿಯ.
ಮೂಲು ಅಜ್ಜಿ ನೀರುಳ್ಳಿದ ಚೋಲಿ ದೆತ್ತೊಂದುಲ್ಲೆರ್. ನಮ್ಮ ಕೊಡ್ಡದ ಚಿರ ಯುವಕ್ಕೆ ನೀರುಳ್ಳಿ ಮೂರೊಂದುಲ್ಲೆ.
ಅರೆಡ್ಡೆ ನೀರುಳ್ಳಿ
ಬಾರಿ ಎಡ್ಡೆ ನೀರುಳ್ಳಿಗೆ
ಇವಾಗ ಎಡ್ಡೆ.
ಶಿವಗೆಟ್ಟೆ ಅಂತ ಬಾರಿ ಎಡ್ಡೆ ನೀರುಳ್ಳಿನತ್ತ.
ಅಂಚ ನನೊಂಜನ ಮೇನ್ ಜನ ಉಂಡು ಮಿಸ್ಟರ್ ಡಿ ಎಸ್ ಎಲ್ ಆರು ಕೋರಿ ಗಣರ ಒತ್ತಿರು ಆ ರೀತಿ ಬರ್ವೇರು.
ಕೋರಿ ಕಂಡ್ರೆ.
ಕಾರ್ತಿಕನ ಕೋರಿ ಬತ್ತುಂಡು. ಕೋರಿಗೆ ನೂತ ಇರತ್ತೈನಿಗೆ ಅಂಚ ಬಾರಿ ಮಂಡೆ ಚಡುಲ್ಲಿ. ಚ ಚ ಚ ಚ ಚ ಚ ಚ ಚ.
ಕಪಿಯಾರೊಂದು.
ಕೋರಿ ರೆಡಿ ಅಂಡ್ ಕೋರಿ ಗಣತೆ ಕಾರ್ತಿಕ್. ಈತನೇ ಕೋರಿ ಏತನೆಟ್ಟು ಏಳು ಕಿಲೋ ಕೋರಿಯ ಮಾರ. ಸ್ವಲ್ಪ ಕಾಣ್ತದೆ, ಸ್ವಲ್ಪ ಕಾಣ್ತದೆ ಇದರಲ್ಲಿ ಅಲ್ಲವ ಪೂರ್ವಿಕ?
ಅಂದು.
ಹೌದು,
ಅದು.
ಸ್ವಲ್ಪ ಕಾಣ್ತದಲ್ಲ?
ಒಂದು.
ಹೌದು.
ಅದು.
ಹಾ, ಕೋಳಿ ಅದು ಕೋಳಿ ಅಲ್ಲ?
ಕೊಲೆದು.
ಆ, ಟೈಸನ್ ಕೋಳಿ,
ಮಲ್ಲ.
ಮಳ್ಳ ಕೋಳಿ. ಕೋರಿ ಬತ್ತನೆ ನನ್ನ ಎಂಕ್ಲೆಗ್ ಕೋರಿ ದೆಕ್ಕೆರಂಡು. ಅಂಚ ನನ್ನ ಕೋರಿ ದೆಕ್ಕೆ ರೆಡಿ ಆಪ.
ಅದಪ್ಪ.
ಕಕ್ಕೆಲ್ ಮಾತ್ರ ಸ್ಕೆಚ್ ಪಾಡೊಂದುಲ್ಲ ಕೋರಿದ ಪೀಸ್ಗೆ. ಒಂಜಿ ಕಕ್ಕೆ ತೂವೊಂದುಂಡು. ಕುವೈಟ್ದಾರ್ ಬೀಸತಿ ಬತ್ತೊಂದು ಪಿದಾಡಿಯರು. ಗರುಡ ಗಮನ ವೃಷಭವಾನ ಲೆಕ್ಕ. ಎಂತದಾ ಶೇಖರನ ಮೈಮೂರ್ತಿಯಾ? ಈರುಳ್ಳಿಯ ಮೈಮೂರ್ತಿಯಾ? ಎಂತದಾ?
ಎಂತದ ಶೇಖರನ ಮೈ ಮುಡ್ತೀಯ ಯಾವ ನವಿ ಜಿಂದಾವ.
ಏ ಅತ್ತಿಗೆ ಬತ್ತೇರು, ಅತ್ತಿಗೆ ಬತ್ತೇರು, ಅತ್ತಿಗೆ ಬತ್ತೇರು, ಅತ್ತಿಗೆ ಬತ್ತೇರು. ಅತ್ತಿಗೆನ ಎಂಟ್ರಿಗೆ ಎಂಕಲೆ ಕ್ಲಿಪ್ ತಿಕ್ಕನ್. ಅತ್ತಿಗೆ ಅವರು ಈಗಾಗಲೇ ಬಂದಿದ್ದಾರೆ ಕಾಜಿಪೆಗೆ ರೆಡಿ ಮಾಡ್ಲಿಕ್ಕೆ ಎಲ್ಲ. ಒಟ್ಟಿಗೆ ಕುಶಾಲಿದ್ದಾನೆ. ಅಯ್ಯಲ್ಲ ಅಭಿ ಶಾಲೆಗ ನಿಕ್ಕ ಶಾಲೆಜ್ಜ ಇಂಚನೇ ಮಲ್ಪ ಮಗೈ ಶಾಲೆ ಬೋಚಿ ನಿಕ್ಕ ರಜೇನೆ ಆಪಲ. ಎಂಗ್ಲ ಮೇನ್ ಕುಕ್ ಬತ್ತೇರು, ಮೇನ್ ಕುಕ್ಕು. ಅಬ್ಬ ಯಾರು ಕೂಡ ಇಲ್ಲ ದಾದನ ಬರ ಪತ್ತೊಂಬೈದೀರ್. ತೂಕ ತೂಕ ದಾದನ ತೂಕ. ಎಂಕ್ಲು ಅಪ್ಪ ನಂಪ, ಎಂಕ್ಲು ಅಪ್ಪ ನಂಪ. ದಾದನ ಒಂಜಿ ಪತ್ತೊಂಬೈದೀರ್ ಎಂಕ್ಲು ಅಪ್ಪ ನಂಪ ಅಲ್ಲ. ದಾದನ ಒಂಜಿ ಸ್ಪೆಷಲ್ ಕಾಣ ಇದ್ದೀರಿಗೆ ಎಂಕ್ಲೆಗ್ ಅತ್ತಿಗೆ. ಪಾಯಸ ರೆಡಿ ಒಂದು ಬತ್ತಂಡು. ಗುಜ್ಜು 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 ಬನ್ನೊಂದುಂಡು ಪಾಯಸ. ಪಾಯಸ ರೆಡಿ ಆಂಡು.
ಕೋರಿ ದೆಕ್ಕುನ ಪ್ರೋಸೆಸ್ ಆವೊಂದುಂಡು. Mister Karthik D S L R ಕೋರಿ ದಕ್ ದೆಕ್ಕುನೆಟ್ ಬಾರಿ ಎಕ್ಸ್ಪರ್ಟ್ ಆರ್.
ನಾನು ಎತ್ತಿಗೆ.
ದೆಕ್ಕೆರಂಡುಂದ
ದೆಕ್ಕೆರಂಡು.
ಬಾಕ್ರಬೈಲ್ ಫ್ಯಾಮಿಲಿ ಬತ್ತೀರು, ಸಸ್ಯಕ ಬೈದೇರು, ಬೇಲೆ ಮುಗಿನ ಸುರುವೆ. ಮದ್ಮಾಲ್ ಬೈದಲ್ ಮದ್ಮಾಲ್, ಶ್ಯಾಮಲಕ್ಕ ಬೈದೇರು, ದೊಡಮ ಬೈದೇರು. ಓಲೆ ರೀ ಅತಿ ಸೇರ್ ಯತಿ ಸೇರ್ ಬರ್ರೆ ನೋಡಿತೀನಿ ಅಬ್ಜಾ. ಮೂಲು ಕುಶಾಲ್ ಆನ್ಲೈನ್ ಕ್ಲಾಸ್ ಮುಗೀತದ ಇತ್ತೆ ಮೊಬೈಲ್ ಗೇಮ್ಸ್ ತೂ ಅಂದುಲ್ಲಿ ಕಲ್ವಿ.
ಹುಷಾರ್.
ಆನ್ಲೈನ್ ಕ್ಲಾಸ್ ತಪ್ಪಾಯಿ ಆಂಡ ಕ್ಲಾಸ್ ಆಂಡ ಹಾ ಅಂದ ಓ
ಕ್ಲಾಸ್ ಮುಗಿನ್ ಮುಗಿನ್ ಹ್ಮ್ ಪತ್ತೊಂಜರೆಕ್ ಶುರುವಾಯಿನಿ.
ಓ ಹೋ ಹೋ.
ಪತ್ತೊಂಜರೆಕ್ ಪತ್ತರೆ.
ಆಪ್ಕೋ ಕ್ಲಾಸ್ ಮುಗಿಂಡೆ ಹೇ ಮುಗಿಂಡೆ ಹೇ?
हाँ, खत्म हो चुका है.
ಖತಮ್ ಹೋ ಚುಕಾ ಹೇ.
हाँ.
ಇಂದೇ ಎಂಕಲ್ನ ಭಯಂಕರ ಹಿಂದಿದಂಜಿ ಆದ್ಮಿ ಎಂಬಿ. ಎಂಕಲೆಗ್ ಹಿಂದಿ ಸರಿ ಕಟ್ಟ ಬರ್ಪುಜಿ, ಉಂಬೆ ಮಾತ್ರ ನೀರು ನೀರು ದಲಕ ಪಾತೆರ್. ಹಿಂದಿರಿ ಪಾತೆರ್ ಮೇ
<laughs>
ಪಾತೆರ್ ಮೇ.
आप जल्दी से दो मिलियन सब्सक्राइबर्स कर दो B K creation YouTube channel.
ಓ ಸಬ್ಸ್ಕ್ರೈಬ್ ಮಲ್ಪರ ಬಾನ್ ಬೊಕ್ಕ ಲೈಕ್ ಮಲ್ಪರ ಬಾನ್ ಹಿಂದಿಡ್
लाइक कर लाइक करो वन थाउजेंड का ये आपको देंगे, क्या देंगे?
ಆಡ ಚಿಂತು. ಹಾ ಪನ್ ಕ್ಯಾ ದೇಂಗೆ?
दाई तो करवा.
ಗೋಲಿ ಬಾಜೆ
<laughs>
ಗೋಲಿ ಬಾಜೆ ಕೊರ್ಪೆ ಅಂದ.
ಓಕೆ, ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಡಿಂಬೇರೆ ಕೊಂಚ ಒಡೆ ಪಾವು ಗೋಲಿ ಬಜ್ಜಿ ಐಫೋನ್ ಡೆತ್ ಕೊರ್ಪೇರಿಗೆ.
ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಆಂಡ
ಆ ಮನ್ಪುಲೆ ಬೇಗ.
ಐಫೋನ್ ಇಜ್ಜಿ ಮಗ, ಐಫೋನು ಇಜ್ಜಿ, ಗೋಲಿ ಬಾಜೆ ಮಾತ್ರ.
ಗೋಲಿ ಬಜ್ಜಿ ಬೊಚ್ಚಿ ಪದಿನೈದು ರೂಪಾಯಿ ದೊಡ್ಡ ಪಾವ್.
ಒಂಜಿ ಒಂಜೊತ್ತನಾಗ ಚಯ ಚಯ ಅನ್ಮನವ.
ಆ ವಡಪಾವ್ ಕೊರ್ಕ ವಡನ ಮೊಬೈಲ್ ಅವಾಗ ಅವು ಅವ ಚಯ್ಯ ಚಯ್ಯದ ಚಯ್ಯ
ಒಂಜೊತ್ತನಾಗ ಚಯ.
ಬೊಚ್ಚೆಂಗ್ ಅವತ್ತು ಎಂಕೊಂದಾವ್ ಒಂದು ವಿವೋ ವಿವೋ ವೈ ಟ್ವೆಂಟಿ ತ್ರೀ ಜನ್ ವಿ ಟ್ವೆಂಟಿ ತ್ರೀ ಜನ ವೈ ಟ್ವೆಂಟಿ ತ್ರೀ.
ಚಯ್ಯ ಚಯ್ಯ. ಓ ಓಹೋ ಓಹೋ. ತೂಲೆ ತೂಲೆ ಜೋಕ್ಲೆಗ್ ಮೊಬೈಲ್ the ಪುದರ್ ಪೂರ ಗೊತ್ತುಂಡು. ಹಾ ಈತೆ ಎಲ್ಲಿ ನಮಕ್ ಎಂಕೆ ಸರಿ ಕಟ್ಟು ಗೊತ್ತಿಜ್ಜಿ ಓ ಓ ಮೊಬೈಲ್ ಉಂಡು ನಮ್ಮ ಬ್ಯಾಗ್
ಓಕೆ, ಗೊತ್ತಿಲ್ಲ.
ಆರ ಬ್ಲಾಗ್ ಮಾತಾಡುವ ಬ್ಲಾಗ್ ಮಾಡ್ತಾರೆ.
ಪೂರ ಗೊತ್ತು ನಮ್ಮ ಬ್ಯಾಗ್. ಹಾ ಉಂಬೆತ ಹಿಂದಿ ಪಾತೆರೊಂದುಲ್ಲತೆ ಅವು ಹಿಂದಿ ಪಾತೆರ್ನ ದಾಲ ಕಲ್ತು ದಾಲತ್ತಾಯಿ ಪಾತೆರ್ನ ಆಯ್ ಪಾತೆರ್ನು ಖಾಲಿ ಟಿವಿಡ್ ಪೋಗೋ ಚಾನಲ್ ಮಾತ ತೂದು ಆ ಹಿಂದಿದ ಇಂಚಿನ ಕಾರ್ಟೂನ್ ಮಾತ ತೂದು ಆ ಹಿಂದಿ ಪಾತೆರೊಂದು ಉಪ್ಪುಂಡು. ಪಗ ಏತ್ ಟ್ಯಾಲೆಂಟೆಡ್ ನಮ್ಮ ಕುಶಾಲ್ ಅತ ಕುಶಾಲ್
ಅಂದು
ಸಚ್ ಬೋಲೋ.
ಸಚ್ಚಿ
ಆತ ಮಲ್ಲ ಟ್ಯಾಲೆಂಟೆಡ್ ಗಾಯ್ ನಮ್ಮ ಕುಶಾಲ್. ತುಲೆ ಕೆಲವು ಜೋಕುಲು ಒಂಜಿ ಮೊಬೈಲ್ ಮಾತ ಎಡ್ಡೆಗೆ ಯೂಸ್ ಮಲ್ಪ. ಅಂಚಿನೆಟ್ ನಮ್ಮ ಕುಶಾಲ್ ಒಂಜಿ ಪ್ರಥಮ ಸ್ಥಾನಡುಲ್ಲೆ. ಅಂಡ ಇಡೇ ಡೇಟ್ ಅಂತ ಗೊಬ್ಬುನ ಮಾರ್ಲುಂಡು ಅದಾ. ಫ್ರೀ ಫೈರಾ ಬಕ ಅಬ್ಬ ಅವು ಗೇಮ್ ಶ್ಯಾಡೋ ಫೈಟ್ ಟು ನಮಗ್ ಗೊತ್ತು ಬ್ರೆ ಖಾಲಿ ಕೊರ್ದಟ್ಟದ ಗೊಬ್ಬು ಮಾತ್ರ.
Free Fire Shadow Fight two.
ಮುಕ್ಕುಲಿ ತೂಲೆ ಒಂಜಿ ಒಂಜಿ ಗೊಬ್ಬು.
ಕೋರ್ಲಟ್ಟ, ಕಬಡ್ಡಿ, ಕ್ರಿಕೆಟ್ ಮಾತು.
ಸಬಾಂಗ್ ಇಂಟರ್ನ್ಯಾಷನಲ್.
ಮಂಡ್ಯದ ಇದು ಅವು ಕಲರ್, ಅವು ಕೆಂಪು ಮತ್ತೆ ಕಲರು.
ಹಿರಪುರ ಮೂರ್ದು ರೆಡಿ ಮಂತೊಂದುಲ್ಲೇರು. ಚೈತ್ರ ರೆಡಿ ಆವೊಂದುಲ್ಲಲು. ಅಪ್ಪೆಲ್ಲಡೆ ಪಾಯರೆ ಚೈತು ಅಪ್ಪೆಲ್ಲಡೆ ಪೋಪಿನಾ ಐಸ್ ಜಾಲಿ ಮದಿಮೇರ್ದ ಬಕ್ಕ ಇನ್ನಿ ಎರಡನೇ ಸರಿ ಆತಾ, ಎರಡನೇ ಸರಿ ಚೈತ್ರಾರವರು ತಾಯಿ ಮನೆಗೆ ತೆರಳುತ್ತಿದ್ದಾರೆ. ನಮ್ಮ ಪ್ರಮಿಲತ್ತಿಗೆ ಕೂಡ ಅವರೊಂದಿಗೆ ತೆರಳಲಿದ್ದಾರೆ.
ಯಾರೊಂದಿಗೆ?
ನಿಮ್ಮ ಮನೆಯವರೊಂದಿಗೆ, ಮತ್ತಾರೊಂದಿಗೆ?
ಅವರೊಂದಿಗೆ ಎಂದು ಹೇಳುವಾಗ
ಅದೇ ಭಾರಿ ಸ್ಟೈಲ್ ಆಗಿ ರೆಡಿಯಾಗಿದ್ದಾರೆ ಇವರು.
ಎಂತ ತಲೆ ಕಟ್ಟಲಿಕ್ಕೆ ಇಲ್ಲ.
ಅವರ ಅಕ್ಕ ಕೂಡ ಬಂದರು, ಅಕ್ಕ ಕೂಡ ಜಾಯಿನ್ ಆದ್ರು ಅವರ ಜೊತೆಗೆ. ಮಲ ಪುದರೆಂಚ ಪುದರೆಂಚ ಇರ್ನ ತನ್ವಿಷನಾ? ಫುಲ್ ಶಾಕ್ ಅಲ್ಲಿ.
ಅಂದೆಲ್ಲ ಬಾವೆ.
ಕಬಾಬ್ ಸ್ಪೆಷಲಿಸ್ಟ್ ಸಸಿಯಕ್ಕನವರು ಕಬಾಬ್ ಇಡ್ತಾ ಇದ್ದಾರೆ.
ಇಂದ ಇಂಕೆಲ ಬುಕ್ಕ ನುಣ್ಣು.
ರೆಡ್ ಪೀಸ್.
ಆಂಡ ಆಂಡ ನನ್ನ
ದಾದ ನಿಗಲು ಕೋರಿದ ಕಾರುಗಳ ಬುಕ್ಕಿಂಗ ಎಂಚಿನ
ರಂಜಿಲ ಪಾಡ ರೆಡ್.
ಹೇ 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 ಕೋರಿ ಪ್ರಿಯೆ ಕೋರಿ ಪ್ರಿಯೆ ಕೋರಿ ಪ್ರಿಯೆ ಐಸ್ ದೆಂಗದೀನಿ.
ಅತ್ತಿಗೆ ಇಡೀ ಸುರಿಗೆ ಬಂದ ಎಂಕೊರ.
ನೆಕಲ್ ನಿಕಲ್ ದೇದಿ ಯಾನ್ ಇಡೇಡು ತಿನ್ಪೆ.
ಈರು ದೆತ್ತಿ ದೀಜ ನಿಗ್ನ ಪೀಸ್ ನಿಗ್ಲ ದೆತ್ತು ತನ್ನಲ್ಲ. ಏ ಕಬಾಬ್ ಕಲ್ವೇರು, ಕಬಾಬ್ ಕಲ್ವೇರು, ಕಬಾಬ್ ಕಲ್ವೇರು.
ಕಂಡಿಯರ್ ಕಂಡಿಯರ್ ಕಬಾಬ್ ಕಂಡು ತಿನ್ಪುನ್.
ಎಂಕುಲು ರೆಡ್ ಪೀಸ್ ದೆತ್ತಿತ್ತ.
ಲೆಗ್ ಪೀಸುಲು
ಇರೊಂಜತೆ
ಯಾಂಗ್ ಕೊಂಜೆಯ
ರೆಡ್ ಲೆಗ್ ಪೀಸ್ ದೆತ್ತಿತ್ತ. ಆಯ್ತು ಅಂಚಿದ.
ನಮನ ಬೇತೆಯ ಅಂದು ಅತ್ತ ನೆಟ್ಟಿಜ್ಜಿ ಬೇತೇನೆ ಅವ್ನು ಬೇತೆ ಡಬ್ಬೆ ಒಂಜಿ ಇತ್ತನ ಐಟ್.
ಖಾಲಿ ಕಬಾಬ್.
ಬಾಯಿ ಕೊರ್ಪುನ ಒಂಜಿ ಕೈ ತೋರ್ಪುನ. ಹಾ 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 ಹಾ.
ತಿಂದೆ.
ಸಸಿ.
ರಿಸರ್ವೇಶನ್ the kebab delivery ಅಂಟಿತ್ತೆ.
ಸಸಿ ಸಾಮಲ
ರಿಸರ್ವೇಶನ್ the kebab delivery ಅಂಟು.
ತುಂಬಲ
ಕಬಾಬ್ ಕಂಡಿ.
ಕೊಡ್ತಾರೆ ಸರ್.
ಓದಂದೆ ಬರೆಪುನ ಏಕೈಕ ವ್ಯಕ್ತಿ ಪಂಡ ಚೈತ್ರ. ಅಲ್ಲಿ ಓದಿಯರಿಚ್ ಬರೆ ಒಂದು ಪೋಪಿನಿ.
ರೈಸ್ ಒಂದರ.
ಕೋರಿ ತಿಂದೆ, ಲೆಗ್ ಪೀಸ್ ತಿಂದೆ, ಸುಕ್ಕ ತಿಂದೆ. ಎಕ್ಸಾಮ್ಗೆ ಬರೆಯರೆ ಈ ಜನ ಒಂಜಿ ತೂಲ ಮಾರ ಒಂಜಿ ಪಾತೆರ ಪಾತೆರ್ಜಿ ತಿನ್ಪಿನೇಟೆ ಬಿಸಿ. ಮೊಕಲೆಗ್ ಕೋರಿಡ್ ಅವು ಮಾತ ಮೆಕ್ಲೆ ಲೆಗ್ ಪೀಸ್ ಬೊಕ್ಕ ನಾಲಿದ ಪೀಸ್ ಚೆಸ್ಟದ ಪೀಸ್ ಆಪುಜಿಗೆ ಅಕ್ಲೆಗ್. ಅವ ಐಕೆ ಪಾಡ್ಲಿ. ಏ ಪ್ರೀತಿ ರತ್ತು ಇರ ತಿನ್ನಿಯರ ಕಾತೊಂತಾರೆ.
ಇನ್ನ ಬೇರೆ ಮಾಡಿರ್ತದೆ ಅಜ್ಜರಿಗೆ.
ಅಜ್ಜರ ಒಂಜಿ ಪೀಸ್ ಪಾಡು ಬರ್ಚಾ.
ಅಂದುಲ ಎಲ್ಲೂ
ಒಂದು ಮಾತ್ರ.
ಕೈ ತವಿ.
ಕೈಯ ಬೊರ್ಚಿ, ಕಾರ್ ಬೊರ್ಚಿ, ಖಾಲಿ ನಾಲಿಜ್ಜ.
ನೆಕ್ ಪೀಸ್ ಇಜ್ಜಾ?
ಲೆಗ್.
ಲೆಗ್ ನನ್ನ ಕೋರಿಗೆ ಆತೆ.
ನೆಕ್ ಪೀಸ್ ಒಂಜೇ ರಡ್ಡೆ ಐಕ್ ರಡ್ಡೆ ನೆಕ್ ಬರ್ಪಿನ್ಗೆ.
ಒಂದು ಕೈತ ಬಿಸು, ಕೈತ ಬಿಸು.
ನನ್ನ ಮೊಕ್ಲೆ ಪತ್ತು ತಾರೆ ಕೋರಿ ಇತ್ತು ನಾಡ್ದು ನೋಡು. ಐಟು ಸುಮಾರು ಉಪ್ಪಣದ ಒಂಜೇ ಕೋರಿಡ್ ಪತ್ತು ತಾರೆ ಅರ್ಪಣದ.
ದೆತ್ತು.
ಬೇಸಡದಲ್ಲಿ.
ದೆತ್ತು.
ತಗ್ಗೆದಲ್ಲಿ ಪುಷ್ಪರಾಜರವರು ಊಟ ಮಾಡುತ್ತಿದ್ದಾರೆ. ಪುಷ್ಪರಾಜ್ ತಗ್ಗೆದಲ್ಲಿ. ಚೈತ್ರ ಹೊರಡುತ್ತಿದ್ದಾಳೆ. ಪೋದೆ ಪೋದೆ ಎಲ್ಲ ತೊಂದಲೇರಿ ವಾಟ್ಸ್ ಇಚ್ ಹೋ. ಚೈತ್ರ ನನ್ನನ್ನು ಬಿಟ್ಟು ಹೋಗ್ತಿದ್ದಾಳೆ. ಚೈತ್ರ ಆಯನ ಬುಡ್ದು ಪೋಂದುಲ್ಲ. ಓದೆಯ ದೂರ ಓ ಜೊತೆಗಾರ. ಪೋ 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 ಲೆತ್ತೊಂದುಲ್ಲೇರು ಪೋ. ಏ, ಬುಲಿಪು ಬುಲಿಪು ಜನರೇ ಚೈತು ಪೋನಾಗ ಕಂಡನ ಬುಡ್ದು ಪೋನ ಬುಲಿಪು ಜನ. ಅಪ್ಪಣಿ ಅಪ್ಪೆಲ್ಲಡೆ ಬಾರ ಬುಲಿಪಾರಂಡ ಅತ್ತಿಗೆ. ಆ ಚಾ ಬುಲಿಪೋಡು ಹೋಗ ಕಣ್ಣನ ಬುಡ್ದು ಪೋನ ಬುಲಿಪು ಬೋ ದೇವರೇ.
ಇದರ.
ಚೈತು ಬುಲಿಪುನಿಯ, ಚೈತು ಬುಲಿಪುನಿ.
ಬಲಿ ಇಂಚ ಇಂಚ ಅಡ್ಡ ಬತ್ತದ ಬುಲಿಪ್ಲಾಗ ಜನದ ಅವೇ ತೆಲ್ತಂ ಪೂಪಿನ್ಯಾ.
ಇದು ಆಕ್ಟಿಂಗ್ ಒಂಜಿ ಇಟ್ಕೊಂಡು ಬ್ರೇಕ್.
ಈ ಲಕ್ಕಮ್ಮ ಸೈಡ್ ಮೆಲ್ಲ ಮೆಲ್ಲ ಮೆಲ್ಲ. ವಾಪಸ್ಸು ಹೊಂಟೋಗು ಮನೆಗೆ, ನಿಂಗಿದು ಬೇಕಿತ್ತ ಮಗಳೇ.
ಯಾಕೆ? ಬಾಯ್.
ಟಾಟಾ.
ಬಾಯ್ ಸಿಮ್ಮಾರೋ.
ಅತ್ತಿಗೆ ಬುಲ್ತೊಂದುಲ್ಲೇರಿಗೆ, ಅತ್ತಿಗೆ ಲೆತ್ತೊಂದುಲ್ಲೇರು, ಬುಲ್ತೊಂದುಲ್ಲೇರು ಅತ್ತಿಗೆ, ಅತ್ತಿಗೆ ಬುಲ್ತೊಂದುಲ್ಲೇರು. ಬುಡ್ದು ಪೋನಾಗ ಬುಲ್ತೊಂದುಲ್ಲೇರು ಅತ್ತಿಗೆ. ಅತ್ತೆ ಮುರನೆ ಸಣ್ಣ ಬುಲ್ತಿಚೇರು ಮಾರೆ, ಇನಿ ಬುಲಿಪುನ್ ಮಾರೆ. ಬಾ ಈ ನವಣೆಲ್ಲ ಬುಲಿಪೇದ. Content content.
ಜಾಸ್ತಿ ಜಾಸ್ತಿ
ಈ ಪೋ ಪೋ ಬುದ್ಧ ಬಾಪನಿಗೆ,
ಈಗ ಒಪ್ಪಿಗೆ ಆಯ್ತು.
ಬುದ್ಧ ಬಾಪಿನಿಗೆ.
ಬೇಜಾರಾಪುಂಡು. ಎಲ್ಲ ಬಲೆ ಎಲ್ಲ ಬಲೆ ಎಲ್ಲ ಬಲೆ ಎಲ್ಲ ಬಲೆ ಎಲ್ಲ ಬಲೆ ಎಲ್ಲ ಬಲೆ.
ಚಾಕಿ ಕಾಣ್ಲೆ.
ಚಾಕಿನ ಕಂತು ಜನ ನನ್ನ ಪೊಗ್ಗಿರಡಿ ಇಜ್ಜಿದೆ ಬಿಡಿಯಲ್ಲ ಪಿರಮಿಡ್ ಬಾಗ್ಲಾಡ ಅದ ಬಾಗ್ಲ ಓಲಪ್ಪ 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 ವಾ ಉದ್ದೋಪು.
ಪೋ ಹಾಕೋನು.
ಕಿಸ್ಕೊಲ್ಲಪ್ಪ, ಕಿಸ್ಕೊಲ್ಲು ಕಿಸ್ಕೊಲ್ಲು.
ಅಪ್ಪ ಆಂಟಿ ಕೋಪಗೆ ನಿಂಡ ಆಂಟಿ ಕೋಪಗೆ ಆಂಟಿ ನಿಂಡ.
ಬೇಗ ಸಿಕ್ಕೊಳ್ಳಿ ಸಿಕ್ಕ ಮುಕ್ಕುಡು ಬರ್ಪುಂಡು. ನಿಂಗೆ ಉರುವಾಪುಜ, ನಿಂಗೆ ಉರುವಾಪುಂಡು, ಬೇಜಾರಾಪುಂಡು, ನಿಂಗೆ ಬೇಜಾರಾಪುಂಡು ಅತ್ತ ಮಗ.
ಬೇಬಿ.
ನಿಂಗೆ ಬೇಜಾರಾಪುಂಡು, ನಿಂಗೆ ದಾದ ಪೋಪುಂಡು ಪೂರ ರಡ್ಡು ಜನ ಅತ್ತಪ್ಪ ಬೇಜಾರಾಪುಂಡು.
ಭಯಂಕರ ನಂಗೆ ಕಿಚನ್ ಅವಸ್ಥೆ ಎಂಚ ಆತನು ಪೂರ ಅಲ್ಪ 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 ಉಂಟು.
ಉರುವಾಪುಂಡು ಎಲ್ಲ ಬಲೆ.
ಗಟ್ಟಿ ಬನ್ನಿ, ಗಟ್ಟಿ ಬನ್ನಿ.
ಪಲ್ಲೆ ಪಲ್ಲೆ.
ಎಲ್ಲ ಬಲೆ.
ಎಲ್ಲ ಬಲೆ ಎಲ್ಲ ಬಲೆ.
ಚ-
ಪಾಪ ಕಿಸ್ಕೊಡು. ಆ. ಅರೆ ಅರೆ ಕಾಮಿ ಕಾಮಿ. ಬಂಜರ. ಈ
Bye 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 bye. Charge ಪತೋನ ನೀರು ಬರೋದುಂಡು. ಅತ್ತಿಗೆ ಬುಲಿ ಪೊಚ್ಚಿ, ಅತ್ತಿಗೆ ಅತ್ತಿಗೆ ಬುಲಿ ಪೊಚ್ಚಿ, ಬುಲಿ ಪೊಚ್ಚಿ ಅತ್ತಿಗೆ. ಆ ಆ ಹಾಯ್ ಟಾಟಾ ಟಾಟಾ ಲಾಂಬುಜಲ ಹಾಯ್ ಲಾಂಬುಜಲ ಕೋಪ ನಿಂಡಾನ್ ಪೋ ಕೋಪ ನಿಂಡ ಕೋಪ ನಿಂಡ ಕೋಪ.
ವೆರಿ ಗುಡ್.
ಇಜ್ಜಿಗೆ.
ಬುಡ್ದು ಪೋ ಬುಡ್ದು ಪೋ ಬುಡ್ದು ಪೋ. ಕೊನ್ನಲೇನ್ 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 ಕೊನಲೇನ್. ಟಾಟಾ ಬಲ್ನೆ.
Bye bye.
ಹಾ ಪನ್ ಪನ್ ಪನ್.
ಇನ್ನಿತ ಬ್ಲಾಗ್ ಇನಿ ಎಂಡಾಂಡ್ ಅಣ್ಣ ಎಲ್ಲದ ಬ್ಲಾಗ್ ತಿಕ್ಕಗ. ಟಾಟಾ ಬಾಯ್ ಬಾಯ್.
ಏರ್ಗೆ ಎನ್ನಿ.
ಪನ್ಪುಣೆಗೆ ಪಿರಾವ್ರದ್ದು ಮಲ್ ಮೀನು ಮೀನು ತೆರ ಮನ್ಪುಣೆಗೆ ಅವರ ಯೂಟ್ಯೂಬ್ ತೂತದ ಬಾಪುರ ಮೀನು ಬರುವಂತೇರು.
ಅಂದ ಫೇಮಸ್ ಮಾರ ಅತ್ತಿಗೆ.
ಅಮ್ಮ ಈ ಫೇಮಸ್.
ಅತ್ತಿಗೆ ಫೇಮಸ್. ಓಕೆ, ಅತ್ತಿಗೆ ಎಲ್ಲ ಚೈತ್ರ ಎಲ್ಲ ಇಲ್ಲಡೆ ಕಡಪುರ್ದಾಂಡು. ಅಪಗ ನನ್ನ ಎಲ್ಲ ತಂಡ ಎಲ್ಲ ಹಂಚಿಪೋದಿಲ್ಲ ತೊಂಬರ ಎರಡು. ಅಪಗ ಈ ವಿಡಿಯೋ ನಿಮಗೆ ಎಂಡ್ ಮಂತದಲ್ಲ. ನೆಕ್ಸ್ಟ್ ವಿಡಿಯೋ ತಿಕ್ಕ ಆತನ. Take care, bye bye, see you.